ಏ ಚಿನ್ನು, ಸ್ಕೂಲ್ಗೇನೋ ರಜಾ ಮಾಡ್ಬಿಟ್ಟಿ, ಇವಾಗೆಲ್ಲ ಹೋಗೋದು? ಹಳ್ಳಿನಾಗೆ ಯಾರ್ಕೇಗನ ಸಿಗಾಕೊಂಡ್ಬಿಟ್ರೆ ಹೆಂಗ್ರ ನಮ್ ಕತೆ? ಏ, ಏನಾಗಿಕ್ಕಿಲ್ಲ ಬಾರೋ, ಯಾಕೆ ಎದ್ರಕಂತೀಯ? ನಮ್ಮಪ್ಪ ಸ್ಕೂಲ್ ಚೇರ್ಮನ್ ಗೊತ್ತಾ? ಏನೇ ಇದ್ರು ಮೇಂಟೈನ್ ಮಾಡ್ಬೋದು ಬಾ, ನಾವೇ ಪಾಸ್ ಆಗ್ತೀವಿ. ಹ್ಮ್, ಪಾಸ್ ಆಗ್ತೀಯ. ಅಜ್ಜಿ ತವರು ತಾತನ್ ತವರು ತಗ್ಲಾಕಂಡ್ರೆ, ಅಲ್ಲಿನಾಗ ಯಾರ್ಕೇನ ಸಿಗಾಕಂಡ್ರೆ ಮಕ್ಕಳು ಆಮೇಲೆ ನಮ್ಮನ್ನ. ನಡಿಯೋ, ಸ್ಕೂಲ್ ಹೋಗೋಣ. ಅಯ್ಯೋ ಬಿಡೇ, ಇವತ್ತು ಶನಿವಾರ ಪಾಠ ಮಾಡಲ್ಲ ಏನಿಲ್ಲ, ಆ ಬರೀ ಎಕ್ಸರ್ಸೈಸ್ ಅಂತೆ ಅದಂತೆ ಇದಂತೆ ಮಾಡಿಸ್ತಾರೆ. ಯಾರ್ ಮಾಡ್ತಾರೆ? ಮೈ ಕೈ ಎಲ್ಲ ನೋವು ಬರ್ತೈತೆ. ಅದ್ರ ಬದಲು ರೋಡ್ನಕ್ಕೆಲ್ಲ ತಿರ್ಗಾಡ್ಕೊಂಡು ಏನೇನ್ ಬೇಕೋ ತಿನ್ಕೊಳ್ಳೋಣ. ನೋಡಿ, ನಮ್ಮ ಅಪ್ಪ ಹತ್ತು ರೂಪಾಯಿ ಕೊಟ್ಟವನೆ. ಹ್ಮ್, ಅದ್ರಾಗ ಏನ್ ಬೇಕೋ ತಿನ್ಕೊಂಡು ಹೋಗ್ಬೋದು ನಿಧಾನಕ್ಕೆ. ಏ ಬ್ಯಾಡ ಕಣೋ, ನಮ್ಮಪ್ಪ ಹಿಂಗ್ ಗೊತ್ತಾರೆ ಹೊಡೆದ್ಬಿಡ್ತಾನೆ ಕಣೋ. ನಮ್ಮಪ್ಪ ಒಳ್ಳೆನಲ್ಲ, ಮೊದ್ಲ ಕುಡುಕ್ ನನ್ ಮಗ. ಹ್ಞೂ, ಆಮೇಲೆ ಏನಿಲ್ಲ. ಹ್ಞೂ ಕಣಪ್ಪ, ನಮ್ಮ ಮನೆಗೂ ಅಷ್ಟೇ, ನಮ್ಮ ತಾತನ್ ಕೊಟ್ಟಾದ್ರೆ ಬೈದ್ಬಿಡ್ತಾನೆ, ನಮ್ಮ ತಾತ ಹೊಡೆದ್ಬಿಡ್ತಾನೆ. ನಾನಂತೂ ಮನೆಗೆ ಹೋಗ್ತೀನಪ್ಪ. ಬರ್ರೋ, ನಿಮ್ಗೆಲ್ಲ ನೀ ಸೀಬೆಕಾಯಿ ನೇರಳೆಹಣ್ಣೆಲ್ಲ ಕೊಡಿಸ್ತೀನಿ ನನ್ ದುಡ್ಡಾಗೇನೆ. ನಡೀರಿ. ಅದೇನ್ ಸ್ಕೂಲ್ನಾಗ ಹೋಗಿ ಎಕ್ಸರ್ಸೈಸ್ ಮಾಡ್ತೀರಾ? ಪಾಠ ಮಾಡಲ್ಲ ಕಣ್ರು. ಪಾಠ ಮಾಡಂಗಿದ್ರೆ ನಾನು ಹೋಗಿ ಕೂಕಂತಿರ್ಲಿಲ್ವಾ? ಪಾಠ ಮಾಡಲ್ಲ ಏನಿಲ್ಲ, ಬರೀ ಎಕ್ಸರ್ಸೈಸ್ ಮಾಡಿಸ್ತಾರೆ. ಯಾರ್ ಮಾಡ್ತಾರೆ? ಹೋಗ್ರು, ಕೈ ಕೈ ಎಲ್ಲ ನೋವುತೈತೆ ಕಣ್ರು. ಬರ್ರೋ ಹೋಗೋಣ.
ಏಯ್, ನೀವು ನಮ್ಮ ಸ್ಕೂಲ್ ಹುಡುಗರು ತಿಮ್ಮ, ಚಿಂಟು, ಪಿಂಕಿ ಅಲ್ವಾ ನೀವು? ನೀವು ಇಲ್ಲೇನು ಮಾಡ್ತಾ ಇದ್ದೀರಾ ಸ್ಕೂಲ್ಗೆ ಹೋಗೋದು ಬಿಟ್ಟು?
ನಾವು ಸ್ಕೂಲ್ಗೆ ಹೋಗ್ತಾ ಇದೀವಿ ಸರ್, ಲೇಟ್ ಆಗಿ ಹೋಯ್ತು ಇವತ್ತು. ಅದಕ್ಕೆ ನಿಧಾನಕ್ಕೆ ಆದ್ರೂ ಹೋಗಿ ಅಂತ ನಮ್ಮ ಅಮ್ಮ ಬೈಕ್ ಕಳಿಸಿದ್ಲು. ಅದಕ್ಕೆ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ ಸರ್, ನಮ್ಮ ಮೂವರು ಮಾತಾಡ್ಕೊಂಡು.
ಏಯ್, ಒಂಬತ್ತು ಗಂಟೆ ಆಗೈತೆ, ಸ್ಕೂಲ್ಗೆ ಹೋಗದೆ ಇನ್ನೂ ಇಲ್ಲೇನು ಮಾಡ್ತಿದ್ದೀರಾ? ಬೆಲ್ ಎಂಟು ಗಂಟೆಗೆ ಆಗೈತೆ. ನಂತವನೇ ಸುಳ್ಳು ಹೇಳ್ತೀರಾ?
ಸರ್, ನಾವು ಸುಳ್ಳು ಹೇಳ್ತಿಲ್ಲ ಸರ್. ಸರಿ, ಮತ್ತೆ ನಾವೇನೋ ಸ್ಕೂಲ್ಗೆ ಹೋಗಿಲ್ಲ, ರಜೆ ಹಾಕಿದೀವಿ. ನೀವ್ ಯಾಕೆ ಸರ್ ಸ್ಕೂಲ್ಗೆ ಹೋಗಿಲ್ಲ? ಒಂಬತ್ತು ಗಂಟೆ ಆಗ್ಲಿ, ಇಲ್ಲೇ ಯಾಕೆ ಅಲ್ದಾಡ್ತಾ ಇದ್ದೀರಾ ಸರ್?
ಏನ್ರೋ, ಗುರುಗೆ ತಿರುಮಂತ್ರ ಆಗ್ತೀರಾ ನೀವು? ಹಾಂ, ಸ್ಕೂಲ್ಗೆ ಹೋಗದೆ ತಿರ್ಗಾಡ್ತಿದ್ದೀರಾ? ತಾಳ್ರಿ, ನಿಮ್ಮ ಅಪ್ಪದಿರ್ಗೆ ಫೋನ್ ಮಾಡಿ ಉಗಿಸ್ತೀನಿ ಸರಿಯಾಗಿ. ಏನೇ ಪಿಂಕಿ, ನಿಂಗೂ ಗೊತ್ತಾಗಲ್ವಾ? ಹುಡುಗರ ಜೊತೆ ಸೇರ್ಕೊಂಡು ತಿರುಗ್ತಿದೆಯಲ್ಲೇ, ಪಾಠ ಓದೋದು ಬಿಟ್ಟು, ಮಾರ್ನಿಂಗ್ ಕ್ಲಾಸ್ಗೆ ಹೋಗೋದು ಬಿಟ್ಟು ತಿರುಗ್ತಿದ್ದೀರಾ?
ಸರ್, ಇವನೇ ಸರ್, ಚಿಂಟುನೇ ಹೇಳಿದ್ದು ಸರ್. ಇವತ್ತು ಮಾರ್ನಿಂಗ್ ಕ್ಲಾಸು, ಶನಿವಾರ, ಪಾಠ ಮಾಡಲ್ಲ ಏನಿಲ್ಲ, ಬರೀ ಎಕ್ಸರ್ಸೈಸ್ ಮಾಡಿಸ್ತಾರೆ. ಯಾರ್ ಮಾಡ್ತಾರೆ? ಮೈಕೈ ಎಲ್ಲ ನೋವ್ತೈತೆ ಕಣೆ. ಇವತ್ತೇನು ಹೋಗೋದ್ ಬೇಡ, ಇಲ್ಲ ಸೀಬೆಕಾಯಿ ನೇರಳೆಕಾಯಿ ತಿನ್ಕೊಂಡು ಹೋಗೋಣ ಬಾರೆ ಅಂತ ಬರುತ್ತಾ ಸರ್. ಅದಕ್ಕೆ ಅವ್ನ ಹಿಂದೆ ಹೋಗ್ತಿದ್ದೀನಿ ನಾನು. ಸರ್, ನಮ್ಮ ಮನೇಲಿ ರೂಪಾಯಿನೂ ಕಾಸು ಕೊಡಲ್ಲ. ಇವನೇ ತಂದಿರೋದು ಸರ್ ಕಾಸು, ಹತ್ತು ರೂಪಾಯಿ ತಂದವನೇ. ಅದ್ರಾಗ ನಮ್ಗೆಲ್ಲ ಕೊಡಿಸ್ತೀನಿ ಅಂತ ಅದಕ್ಕೆ ಅವನಿಂದ ಹೋಗ್ತಿದೀವಿ ಸರ್. ನೀವೇನ್ ಕಮ್ಮಿನ ಸರ್? ನೀವೇ ಸ್ಕೂಲ್ ಹೋಗಿಲ್ಲ, ನೀವು ನಮ್ಮ ಮೇಲೆ ಹೇಳ್ತೀರಾ? ಸುಮ್ಮನೆ ಇರಿ ಸರ್.
ಏಯ್ ಬಡ್ಡಿ ಮಕ್ಕಳ, ನಾನು ಸ್ಕೂಲ್ಗೆ ಇವತ್ತು ಲೀವ್ ಹಾಕಿದ್ದೀನಿ. ಹಾಂ, ಅದಕ್ಕೋಸ್ಕರ ನಾನು ಸ್ಕೂಲ್ಗೆ ಹೋಗಿಲ್ಲ. ಏನೋ ಹೊರಗಡೆ ಕೆಲಸ ಐತೆ, ಅದಕ್ಕೆ ಹೋಗ್ತಿದ್ದೆ. ದಾರಿನಾಗ ಸಿಕ್ಕಿ ನನಗೆ ಮಾತಾಡ್ತೀರಾ? ತಾಳ, ನಿಮ್ಮ ಅಪ್ಪಂಗೆ ಫೋನ್ ಹಾಕ್ತೀನಿ.
ಸರ್, ಲವ್ ಮಾಡಕ್ ಹೋಗ್ತಾ ಇದ್ದೀರಾ?
ಅಯ್ಯೋ ಬಡ್ಡಿ ಮಕ್ಕಳ, ಈ ವಯಸ್ಸಿನಲ್ಲಿ ಆಡೋ ಮಾತಾ? ಲವ್ಗೂ ಲೀವ್ಗೂ ವ್ಯತ್ಯಾಸ ಗೊತ್ತಿಲ್ವೇನ್ರು ನಿಮಗೆ? ದೊಡ್ಡ ಬುಂಡೆ ಬಾ. ಅದಕ್ಕೆ ಹೇಳೋ, ಸ್ಕೂಲ್ಗೆ ಹೋಗಿ ನಾಲ್ಕು ಅಕ್ಷರ ಕಲೀಲಿ ಅಂತ ರಜಾ ಹಾಕಿದ್ದೀನಿ ಅಂತ, ಲೀವ್ ಹಾಕಿದ್ದೀನಿ ಅಂದರೆ. ದೊಡ್ಡ ಬುಂಡೆ ಬಾ.
ಸರ್, ನಮ್ಮ ಅಪ್ಪ ಫೋನ್ ಮಾಡಬೇಡಿ ಸರ್, ಹೊಡೆದ್ಬಿಡ್ತಾನೆ ಸರ್ ಅವನು.
ಹಲೋ ಕೆಂಚಪ್ಪ, ಎಲ್ಲಿದ್ಯಾ? ಒಂಚೂರು ಬರ್ತೀಯಾ ಇಲ್ಲಿ? ಆ, ಇಲ್ಲಿ ಹಳೆ ಮನುಷ್ಯ ಬರ್ತಾವ ಇದ್ದೀವಿ. ಹ್ಞೂ ಹ್ಞೂ ಬಾ ಬಾ. ಇವನು ನಿಮ್ಮ ಹುಡುಗರೆಲ್ಲ ಲಲಿತಾವ, ಬಾ ಇಲ್ಲಿ ಒಂಚೂರು. ಹಂಗೆ ಬರ್ತಾ ಏನೋ ಸರಿಯಾಗಿರೋದೇನೋ ತಗೋಬಾ. ಹುಡುಗರು ಸರ್, ನಿಮ್ಮ ಹುಡುಗರು ನೋಡ್ರಿ ಎಷ್ಟು ಮಾತಾಡ್ತಾರೆ ಅಂತ. ಹಾಂ, ಸ್ಕೂಲ್ಗೆ ಹೋಗ್ರು ಅಂತಂದರೆ ಎಕ್ಸಸೈಸ್ ಮಾಡಿಸ್ತಾರೆ, ನಾವು ಹೋಗಲ್ಲ. ಹಾಂ, ನೇರಳೆಕಾಯಿ ಸೀಬೆಕಾಯಿ ತಿಂತೀವಿ ಅಂತಾರೆ. ಹಾಂ, ನನಗೆ ಲವ್ ಮಾಡೋಕೆ ಹೋಗ್ತೀರಾ ಅಂತಾರೆ. ನಾನು ಲೀವ್ ಹಾಕಿದ್ದೀನಿ ಕೊಂಡ್ರು ಸ್ಕೂಲ್ಗೆ ಹೋಗಿಲ್ಲ ಅಂದರೆ, ನೀವು ಹೋಗಿಲ್ಲ ಅದಕ್ಕೆ ನಾನು ಹೋಗಿಲ್ಲ ಅಂತಾರೆ. ನೋಡೋಣ ಹೆಂಗೆ ನಿಮ್ಮ ಹುಡುಗರು.
ಬಿಡಿ ಸರ್, ಹೋಗ್ಲಿ. ಏಯ್, ಯಾಕೆ ಸ್ಕೂಲ್ಗೆ ಹೋಗಿಲ್ಲ? ಸ್ಕೂಲ್ಗೆ ಹೋಗ್ರೆ ಏನೋ ನಿಮ್ಗೆ ದೊಡ್ಡ ರೋಗ ಇವತ್ತು ಸಾಲದಂತ ನೀವು ಮೂವರು ಸೇರ್ಕೊಂಡಿದ್ರೆ ನಮ್ಮ ಅಪ್ಪಿಗೆ ನಿಂಗನ ಭಯ ಇರಲಿಲ್ಲ ನಮ್ಮ ಮನೆಗೆ. ಈ ದರ್ಶಿಕಾಂಬಳ ಜೊತೆ ಸೇರ್ಕೊಂಡು ನೀನು ದಡ್ಡಿ ಹಾಕ್ಬೇಡ, ಚೆನ್ನಾಗಿ ಓದ್ತೀನಿ ಹುಡುಗಿ ನೀನು. ಹೋಗ್ ಹೋಗಿ ನೀನು ಸ್ಕೂಲ್ಗೆ.
ಇಲ್ಲ ಅಂಕಲ್, ನಾನು ಸ್ಕೂಲ್ಗೆ ಹೋಗ್ಬೇಕು ಅಂತ ಹೊರಟಿದ್ದೆ. ಇವನೇ ಅವನು, ಅವನಲ್ಲ ಅವನು. ಚಿಂಟು, ಸಿರಿಕಾಯಿ ಕೊಡಿಸ್ತೀನಿ, ನೇರಳೆಕಾಯಿ ಕೊಡಿಸ್ತೀನಿ ಬಾರೇನಂತ, ದುಡ್ಡು ಐತೆ ಅಂತ ಹತ್ತು ರೂಪಾಯಿ ಕತ್ಕೊಂಡ್ ಬಂದವನಂತೆ ನಿಮ್ಮ ಮನೆಯಿಂದ, ಅದಕ್ಕೆ.
ಏನೋ ಬಡ್ಡಿ ಮಗನೇ, ನಿಂಗೆ ಎಷ್ಟು ಜನ ದುಡ್ಡು ಬೇಕು? ಎಲ್ಲ ತಾವು ದುಡಿಸ್ಕೊಬತ್ತಿ, ತಾತನ್ ತಾವನ್ ಇಸ್ಕಂತೆ, ಎಂಟಿ ತಾವನ್ ಇಸ್ಕಂತೆ, ನನ್ನ ತಾವನ್ ಇಸ್ಕಂತೆ. ಬಾರ್ಲ ನಿನ್ ಮನೆಗೆ ಐತಿ ಇವತ್ತು. ಬಾಸುಂಡೆ ಬಾಸುಂಡೆ ಬರ್ಬೇಕು, ಹಂಗೆ ಬಾಳಿತೀನಿ ನಿನ್ಗೆ ಇವತ್ತು.
ಅಯ್ಯೋ ಬಿಡಪ್ಪ, ಹೋಗ್ಲಿ. ಇನ್ನೊಂದ್ಕಿತ ಹಿಂಗ್ ಮಾಡಲ್ಲ, ಏನೋ ಗೊತ್ತಿಲ್ಲದೆ ಮಾಡಿದ್ವಿ. ಸೀಬೆಕಾಯಿ ನೇರಳೆಕಾಯಿ ತಿನ್ಬೇಕು ಅಂತ ಆಸೆಗೆ ಅಷ್ಟೇ ಕಣಪ್ಪ, ಇನ್ನೆಂದೂ ಹಿಂಗ್ ಮಾಡಲ್ಲಪ್ಪ.
ಹ್ಞೂ ಅಂಕಲ್, ನಾವು ಯಾವತ್ತೂ ರಜಾ ಮಾಡಿಲ್ಲ ಅಂಕಲ್. ನಾವು ತುಂಬಾ ಸ್ಕೂಲ್ಗೆ ಗುಡ್ ಬಾಯ್ಸ್ ಅಂಕಲ್ ನಾವು. ಕೇಳಿ ನಮ್ಮ ಮೇಷ್ಟ್ರು ಇಲ್ಲೇ ಬರ್ಬೇಕಾದ್ರೆ ನಾವೆಂತ ಒಳ್ಳೆ ಹುಡುಗರು ಅಂತ.
ಏ, ಇವ್ರ ಮಾತನ್ನ ಬೇಡ ಕಣೋ, ಒಂದು ಸರಿ ಇಲ್ಲ ಕಣೋ ಇವ್ರ ಹುಡುಗರು. ಇವ್ರಿಬ್ರು ಇದ್ದಾರಲ್ಲ, ಇವರು ಬಿಟ್ಟರೆ ನಮ್ಮ ಸ್ಕೂಲ್ನೇ ಹಾಳು ಮಾಡಿಬಿಡ್ತಾರೆ.
ಸರ್, ಹುಡುಗರು ಮುಂದೆ ಇಂತ ಮಾತಾಡ್ತಿರಲ್ಲ, ನಿಮಗೆ ಭಯ ಇಲ್ವಾ? ಹುಡುಗರನ್ನ ಅದ್ಬಸ್ತಾಗ ನೋಡಿದ ತಕ್ಷಣ ಪ್ಯಾಂಟ್ನಾಗ ಗುಚ್ಚ ಇಟ್ಕೋಬೇಕು ಹುಡುಗರು, ನಂಗೆ ಇಟ್ಕೋಬೇಕು ನೀವು. ನೀವೇನು ಸರ್, ಹುಡುಗರು ನಿಮ್ಮ ಮುಂದೆ ಇಷ್ಟು ಮಾತಾಡ್ತಾವೆ? ನೀನು ಎಷ್ಟು ಸದಾ ಕೊಟ್ಟಿರ್ಬೇಕು ಅವ್ರಿಗೆ. ಎಲ್ಲಿಡ್ಬೇಕು ಅಲ್ಲಿ ಇಡ್ಬೇಕು ಸರ್.
ಓ, ಏನೋ ಮಕ್ಕಳು ಅಂತ ಬಡಿಯಲ್ಲಪ್ಪ ನಾನು. ನಾನು ಬಡಿದ್ರೆ ಅಷ್ಟೇ, ಆಮೇಲೆ ಇವ್ರು ಮಕ್ಕ ಬಿಡ್ತಾರೆ ಆಮೇಲೆ ಮೂರು ದಿನ.
ಆಗಲಿ, ಬೈದಾಗ ಇಟ್ಕೋಬೇಕು ಹುಡುಗರನ್ನ. ಹಿಂಗೆ ಸದಾ ಕೊಟ್ಟ ಕೊಡೋದಲ್ಲ. ಅಯ್ಯೋ, ನಮ್ಮ ತಾತ ಬಂದ್ಬಿಟ್ಟ. ಏಯ್, ಏನ್ರ ಮಾಡ್ತಿದ್ಯಾ? ಮಾರ್ನಿಂಗ್ ಕ್ಲಾಸ್ ಇವತ್ತು ಸ್ಕೂಲ್ಗೆ ಹೋಗೋದ್ ಬಿಟ್ಟು ಇಲ್ಲಿ ಮಾತಾಡ್ಕೊಂಡು. ಮೇಷ್ಟ್ರೆ, ನೀವೇ ನೀಲಿ ಸ್ಕೂಲ್ಗೆ ಹೋಗಿಲ್ವೇ ನೀವಿವತ್ತು?
ಓ, ಇಲ್ಲ ಸರ್, ಹೊರಗೇನೋ ಸ್ವಲ್ಪ ಕೆಲಸ ಇತ್ತು, ಅದೇನೋ ಮಾಡಿಸ್ಬೇಕಿತ್ತು ಸ್ಕೂಲ್ಗೆ. ಅದಕ್ಕೆ ಸ್ವಲ್ಪ ಲೀವ್ ಹಾಕಿ ಹೊರಗಡೆ ಕೆಲಸ ಇತ್ತು ಅಂತ ಬಂದಿದ್ದೆ. ಈ ಹುಡುಗರು ಅಲಿತಿದ್ವಾ, ಉಗೀತಿದ್ದೆ. ಆ ಹಂಗೆ ಅವರಪ್ಪ ಹಿಂಗೆ ಫೋನ್ ಮಾಡಿ ಉಗ್ಸಕ್ಕೆ ಕರೆದೆ, ಆಯಪ್ಪನ ಅಂತವನೇ ಬೈತಾನೆ.
ಹ್ಞೂ, ಯಾಕ್ರ ಸ್ಕೂಲ್ಗೆ ಹೋಗ್ತಾ ಇಲ್ಲಿ ತಿರುಗ್ತಿದ್ದೀರಾ? ಯಾಕಪ್ಪ, ಏನ್ ನಿಮ್ ಸಮಸ್ಯೆ?
ನಾವು ಸ್ಕೂಲ್ಗೆ ಹೋಗ್ತಾ ಇದೀವಿ ಮೆಲ್ಲಗ್ ನಡ್ಕೊಂಡು. ಆ ಸೀಬೆಕಾಯಿ ನೇರಳೆಕಾಯಿ ಇತ್ತ, ತಗೊಂಡ್ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ ಈ ಕಡೆಗೆ. ಆ, ನಾವೆಂದೂ ಸ್ಕೂಲ್ಗೆ ರಜಾ ಮಾಡಿಲ್ಲ. ಬೇಕಾದ್ರೆ ಮೇಷ್ಟ್ರನ್ನೇ ಕೇಳು. ಹ್ಮ್ ಇವತ್ತೇನು ಶನಿವಾರ ಎಕ್ಸರ್ಸೈಸ್ ಮಾಡಿಸ್ತಾರೆ, ಬರೀ ಪಾಠ ಏನು ಹೇಳ್ಕೊಡಲ್ಲ ಅಂತ ನಾವೆಲ್ಲ ಅಲ್ಲಿ ನಿಂತ್ಕೊಂಡು.
ಹ್ಞೂ ತಾತ, ಅವರು ಶನಿವಾರನ ಪಾಠ ಮಾಡಂಗಿದೆ, ನಾನು ಹೋಗ್ತಿದ್ದೆ. ಆ, ಪಾಠ ಮಾಡಲ್ಲ ಏನಿಲ್ಲ, ಮೈ ಕೈ ಎಲ್ಲ ನೋವು ಬರುತ್ತೆ ತಾತ. ಆ, ಅದೆಂಥದ್ದು ಎಕ್ಸಸೈಸ್ ಅಂತೆ, ಆ, ವ್ಯಾಯಾಮ ಅಂತೆ, ಆ, ಅದೇನೇನೋ ಮಾಡಿಸ್ತಾರೆ. ನಾನು ಕೈಲಿ ಆಗಲ್ಲ ತಾತ, ವಿಪರೀತ ಸುಸ್ತಾಗ್ತೈತೆ, ಹೊಟ್ಟೆ ನೋವು ಬರುತ್ತೆ ತಾತ. ಅಯ್ಯೋ ಕಳ್ಳನ್ ಮಕ್ಕಳ, ಊರೆಲ್ಲ ತಿರುಗ ಹೊಟ್ಟೆ ನೋವಲ್ಲ, ಸೀಬೆಕಾಯಿ ನೆಳಕ ತಿನ್ಬೇಕು, ನಿಮ್ಗೆ ಹೊಟ್ಟೆ ನೋವು ಬರಲ್ಲ? ನಿಮ್ಮ ಮಕ ಮುಚ್ಚ, ನೀವೇನು ಓದಿ ವಿದ್ಯಾವಂತರಾಗ್ತೀರೇನ್ರೋ? ನಡೀರೋ ಸ್ಕೂಲ್ಗೆ. ಅದಕ್ಕೆ ಹೇಳೋದು, ಸುಮ್ ಸುಮ್ಮನೆ ಯೂನಿಫಾರ್ಮ್ ಹಾಕಬಿಟ್ಟು ರೆಡಿಯಾಗಿ ಬಂದಿದ್ದೀರ ಕಳ್ಳನ್ ಮಕ್ಕಳ, ದುಡ್ಡುಗಳು ತಗೊಂಡು ಮನೆಗಳಿಂದ.
ಅಂಕಲ್, ನಾನು ಹೇಳ್ದೆ ಬೇಡ ಕಣ್ಲೋ, ಬಾರೋ ಸ್ಕೂಲ್ಗೆ ಹೋಗೋಣ ಅಂತ. ಕೇಳಿಲ್ಲ ಇವನು. ಅವನಲ್ಲ ಅವನು, ಸರಿ ಇಲ್ಲ ಅಂಕಲ್ ಅವನು. ಬಾ, ಸೀಬೆಕಾಯಿ ನೇರಳೆಕಾಯಿ ಕೊಡಿಸ್ತೀನಿ ಅಂತ ಇಲ್ಲೇ ನಿಂತ ನೋಡಿ ಅಂಕಲ್ ಅವಲಿಂದ. ಬೈರಿ ಅಂಕಲ್ ಇವನೇ. ನಂದೇನಿಲ್ಲ ಅಂಕಲ್, ನಾನಂತೂ ಸ್ಕೂಲ್ಗೆ ಹೊರಟ್ನಪ್ಪ.
ನೋಡ್ರು, ಆ ಹುಡುಗಿಗಿರೋ ಬುದ್ಧಿ ನಿಮ್ಗಿಲ್ಲ, ಅದಕ್ಕೆ ಹೇಳೋದು. ಹೆಣ್ಮಕ್ಳು ಅದಕ್ಕೆ ಚೆನ್ನಾಗಿ ಓದಿ ಟಾಪರ್ಸ್ ಆಗ್ತಾರೆ, ನೀವು ಅದಕ್ಕೆ ಹಿಂಗೆ ಅಲ್ಕೊಂಡಿರೋದು ಹುಡುಗರು. ಓಯ್ ಬಿಡ್ತಾತ, ಅದೇನು ಹಂಗೆ ಮಾತಾಡ್ತೀಯಲ್ಲ? ನೆಕ್ಸ್ಟ್ ನೋಡ್ತಾರೋ, ನೆಕ್ಸ್ಟ್ ಸಿ ಎಂ ನಾನೇ ಆಗೋದು. ಹ್ಞೂ ಗೊತ್ತೇಳಪ್ಪ, ಮನೆಗೆ ತಿನ್ನೋದ್ರಾಗ ಸಿ ಎಂ ನೀನು ಅಂತ. ಹೋಗು, ಅದೇನು ತಿಂತೆ ತಿಂದು ಇನ್ನೊಂದು ರೌಂಡ್ ನಿಮ್ಮ ಅಜ್ಜಿ ಅದೇನು ಮಾಡಿರ್ತಾಳೆ ತಿಂದು ಮಲ್ಕ ಹೋಗು ಇನ್ನೊಂದು ಕತೆ.
ಬಿಡ್ತಾತ, ಅದೇನು ಹಂಗೆ ಹೇಳ್ತೀಯ ಅಂದ್ಮೇಲೆ ಪಾಪ.
ಇವಾಗ ಸ್ಕೂಲ್ ಕಡೆಗೆ ಹೋಗ್ತೀರಾ? ಸಿಕ್ಕಿದ್ ತಗೊಂಡು ಹೊಡಿಲ್ಲ ಇವಾಗ. ಆ, ಹೋಗ್ತೀನಿ ಬಿಡ್ತಾತ, ಅದ್ಯಾಕೆ ಹಂಗಾಡ್ತೀಯ ಒಳ್ಳೆ. ಅಯ್ಯೋ, ಅದಕ್ಕೆ ಅಜ್ಜಿ ನಿಂಗೆ ಯಾವಾಗ ಉಗಿಯೋದು ಮನೆಗೆ.
ಏನೇ ಆಗಲಿ ಹುಡುಗರಿಗೆ ಭಯ ಇಲ್ಲ ಸ್ವಲ್ಪನೂ. ನೋಡು, ನನ್ನ ಕೈಲಿ ಸಿಕ್ಕಿದ್ದಕ್ಕೆ ಸರಿ ಹೋಯ್ತು. ಅಲ್ಕೊಂಡು ಎಲ್ಲಂದ್ರಲ್ಲೇ ಹೋಗಿ ಸ್ಕೂಲ್ಗಳು ಕಟ್ಟೆಸ್ರಿ ಇವರಿಂದ. ನೆಟ್ಟಗೆ ಸ್ಕೂಲ್ಗೆ ಹೋದರೆ ಇವೆಲ್ಲ ಬರಲ್ಲ. ಆಮೇಲೆ ಎಲ್ಲಂದ್ರಲ್ಲೇ ಈಜಾಡೋಕೆ ಹೋಗೋದು, ಬೀಳೋದು, ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟು ತಿರ್ಗಿ ಆಮೇಲೆ ಸ್ಕೂಲ್ ಮ್ಯಾಗ ಬರ್ತಾರೆ. ಇಂಥ ಸ್ಕೂಲಿನ ಮಕ್ಳು ಹಿಂಗಾಯಿತು ಹಿಂಗಾಯಿತು ಅಂತ ಊರಾಗೆಲ್ಲ ಪ್ರಚಾರ. ಆ, ಅದು ಪೇಪರ್ಗಳಿಗೆ ಟಿ ವಿಗಳಿಗೆಲ್ಲ ಬರ್ತೈತಿ. ಅಚ್ಚುಕಟ್ಟಾಗೆ ತಾಯಿ ತಂದೆ ಆದವರು ಮಕ್ಕಳನ್ನ ಕರ್ಕೊಂಡೋಗಿ ಸ್ಕೂಲಿಗೆ ಬಿಟ್ಟು ಕರ್ಕೊಂಬರ್ಬೇಕು. ಹಾಂ, ಹಿಂಗೆ ಲೇಗ್ ಬಿಟ್ಟರೆ ಈಗ ಇದೇ ಕತೆಗಳೇ ಆಗೋದು. ಹಾಂ, ಅವ್ರವ್ರ ಮಕ್ಕಳನ್ನ ಅವರೇ ಕಾಪಾಡ್ಕೋಬೇಕು.
ಅಷ್ಟೇ, ನೀವು ಹೇಳೋದು ಕರೆಕ್ಟೆ. ಹ್ಞೂ, ಈ ಸಲ ಒಂದು ಪೇರೆಂಟ್ಸ್ ಮೀಟಿಂಗ್ ಮಾಡಿದಾಗ ಆ ಥರ ಎಲ್ಲ ಹೇಳ್ರಿ ನೀವು, ಸರಿನಾ? ತಾಯಿ ತಂದೆದಿರಿಗೆ ಭಯ ಇರ್ತೈತಿ, ಇಲ್ಲಾಂದ್ರೆ ಈ ನನ್ನ ಮಕ್ಕಳು ಹೆಂಗೆ ತಿರ್ಕೊಂಡಿರ್ತವೆ. ಹ್ಞೂ ಸರಿ ಮೇಷ್ಟ್ರೆ, ನೀವು ಫೋನ್ ಮಾಡಿದಕ್ಕೆ ನಾನು ಬಂದೆ, ನನಗೆ ಕೆಲಸ ಐತೆ, ನಾನು ಬರ್ತೀನಿ ಇನ್ನು.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ತಪ್ಪದೆ ಕಮೆಂಟಲ್ಲಿ ಹಾಕಿ. ಸೊ ಆ ಥರ ವಿಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Thank you for watching.